ಕಣ್ಣು ಮೊದಲ
ಪಡ್ಡೆ ಹುಡುಗರ ಕೆಂಗಣ್ಣಿಗೆ ಗುರಿಯಾದ Niveditha Gowda.
ನಾಚಿ
ಸೀರೆಯಲ್ಲಿ ನಾಚುತ್ತಾ ಹೆಜ್ಜೆ ಹಾಕಿದ ನಿವೇದಿತಾ.
ರೆಪ್ಪೆ
ನಿವಿಯನ್ನ ಆಂಟಿ ಅಂತ ಚುಡಾಯಿಸಿದ ಪಡ್ಡೆ ಹೈಕ್ಲು.
ತಂದರು ಮೊದಲ ಅಂದ ಮೊದಲ ಅಂದ ಅಂದರೆ.
ಇತ್ತೀಚೆಗಷ್ಟೇ ಸ್ನೇಹಿತೆ ಜೊತೆ ಯು ಎಸ್ ಅಲ್ಲಿ ತುಂಡುಡುಗೆಯನ್ನ ತೊಟ್ಟು ಎಂಜಾಯ್ ಮಾಡ್ತಿದ್ದಂತಹ Niveditha Gowda ಇದೀಗ ಭಾರತಕ್ಕೆ ಹಿಂತಿರುಗ್ತಿದ್ದಂತೆ ಸೀರೆಯುಟ್ಟು ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಇವರನ್ನ ನೋಡಿ ಜನ ಆಂಟಿ ಅಂತ ಕರೀತಾ ಇದ್ದಾರೆ. ನಿಜ, ರಿಯಾಲಿಟಿ ಶೋನ ಬ್ಯೂಟಿ Niveditha Gowda ಆರಂಭದಲ್ಲಿ ಕ್ವಾಟ್ಲೆ ಕಿಚನ್ನಲ್ಲಿ ಕಾಣಿಸ್ಕೊಂಡಿದ್ರು. ಆನಂತರ ಫ್ರೆಂಡ್ಸ್ ಜೊತೆ ದೇಶ ವಿದೇಶ ಸುತ್ತೋದ್ರಲ್ಲಿ ಬ್ಯುಸಿಯಾಗಿದ್ರು. ಇತ್ತೀಚೆಗೆ Niveditha Gowda ಯು ಎಸ್ ಎಗೆ ತೆರಳಿದ್ದು ಅಲ್ಲಿನ ಸಖತ್ ಮಸ್ತಿ ಮಾಡ್ತಿರುವಂತಹ ಫೋಟೋಗಳನ್ನ ಸಹ ಅಪ್ಲೋಡ್ ಮಾಡಿ ಜನಗಳ ಕಣ್ಣುಗಳನ್ನ ಮುಚ್ಚದಂತೆ ಮಾಡಿದ್ರು. ಹೌದು, ಯು ಎಸ್ನ ಬೀದಿ ಬೀದಿಯಲ್ಲಿ ಸುತ್ತಾಡಿ ನ್ಯೂಯಾರ್ಕ್ ಸಿಟಿಯಲ್ಲಿ ಓಡಾಡಿ ಡಾನ್ಸ್ ಮಾಡುತ್ತಾ ಹಾಡು ಹೇಳುತ್ತಾ ಪಬ್ ಪಾರ್ಟಿ ಅಂತ ಎಂಜಾಯ್ ಮಾಡ್ತಿರುವಂತಹ ಫೋಟೋಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಟ್ರಾವೆಲ್ ಭಾರಿ ಜೋರಾಗಿಯೇ ನಡೆದಿದೆ ಅಂತ ಜನ ಕಾಮೆಂಟ್ ಕೂಡ ಮಾಡ್ತಾ ಇದ್ರು. ಇನ್ನು ಇದೀಗ Niveditha Gowda ಭಾರತಕ್ಕೆ ಬಂದಿದ್ದು ಸೋಷಿಯಲ್ ಮೀಡಿಯಾಗೆ ಒಂದು ಕ್ಷಣವೂ ಸಹ ಗ್ಯಾಪ್ ಕೊಡದಂತಹ ಬೆಡಗಿ ಸೀರೆಯುಟ್ಟು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಬ್ರೌನ್ ಬಣ್ಣದ ಸೀರೆ ಜೊತೆಗೆ ಕಪ್ಪು ಬಣ್ಣದ ಸ್ಲೀವ್ಲೆಸ್ ಬ್ಲೌಸ್ ಧರಿಸಿ ಸ್ಟೈಲಿಶ್ ಲುಕ್ ಅನ್ನ ಕೊಟ್ಟಿದ್ದಾರೆ. ಸೀರೆಯಲ್ಲಿ Niveditha ಗೌಡರನ್ನ ನೋಡಿ ಅಭಿಮಾನಿಗಳಂತೂ ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡಿ ಹೊಗಳಿದ್ದೇ ಹೊಗಳಿದ್ದು. ನಡೆದಾಡುವಂತಹ ಸೌಂದರ್ಯ ಅಂದ್ರೆ ಇವಳೇ ನೋಡಿ, ಧರೆಗಿಳಿದ ದೇವಲೋಕದ ಅಪ್ಸರೆ, ನಾನಾಗುವ ಆಸೆ ಇವಳ ಕೈಸೆರೆ, ನೀವು ನಿಜವಾದ ಸೌಂದರ್ಯ ಕಣ್ರಿ, ನೀವು ಸ್ವರ್ಗದಿಂದ ಬಂದಂತಹ ದೇವತೆಯಂತೆ ಕಾಣ್ತಾ ಇದ್ದೀರಾ, ಅರ್ಧ ಚಂದಿರನ ಮೇಲಾಣೆ ಪೂರ್ತಿ ಒಲವಾಗಿದೆ ನಿನ್ನ ಮೇಲೆ ಅಂತೆಲ್ಲ ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವು ಪಡ್ಡೆಗಳಂತೂ ಸೀರೆಯಲ್ಲೂ ತುಂಬಾನೇ ಹಾಟ್ ಸೆಕ್ಸಿಯಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಕನಸಲ್ಲೂ ನೀವೇ ಬರ್ತೀರಾ ಸೌಂದರ್ಯ ದೇವತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೆಲವರು ನಿವಿಯನ್ನ ಆಂಟಿ ಅಂತ ಕರೀತಿದ್ದಾರೆ. ಬ್ಯೂಟಿ ಅಂತಿರುವ ನಿವಿಯನ್ನ ಆಂಟಿ ಅಂತ ಯಾಕೆ ಕರೆದ್ರು ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ. ಫೋಟೋಗಳನ್ನ ಶೇರ್ ಮಾಡೋ ಮುನ್ನ ನಿವೇದಿತಾ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಯಾರು ಭೂಮಿಗೆ ಮೊದಲ ಬಾರಿಗೆ ಅನ್ನೋ ಹಾಡನ್ನ ಹಿನ್ನೆಲೆಯಾಗಿ ಬಳಸಿದ್ದಾರೆ. ಅದಕ್ಕೆ ತಕ್ಕಂತೆ ನಾಚುತ್ತಾ ನಾಚುತ್ತಾ ಹೆಜ್ಜೆ ಕೂಡ ಹಾಕಿದ್ದಾರೆ. Milan Gowda, Speed Filmy, Bengaluru.